Hi friends, welcome back to my channel. ಇವತ್ತಿನ ನನ್ನ ವ್ಲಾಗಲ್ಲಿ ನಮ್ಮ ಆ್ಯನಿವರ್ಸರಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ತೋರಿಸ್ತೀನಿ. ನಿಜವಾಗ್ಲೂ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನೀವು ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ವಾಚ್ ಮಾಡಿ, ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮದು ಆ್ಯನಿವರ್ಸರಿ ವ್ಲಾಗು ತುಂಬಾ ಪ್ಲ್ಯಾನಿಂಗ್ ಇತ್ತು, ಬಟ್ ಅವ್ರಿಗೆ ರಜೆ ಇರಲಿಲ್ಲ. ಹಾಗಾಗಿ ಅವ್ರು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾರೆ. ಇವಾಗ ಅವರು ಫ್ರೆಶ್ ಅಪ್ ಆಗಿದ್ರು, ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ಇವಾಗ ಫಸ್ಟು ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆ ನೀವು.
ಚೇಂಜ್ ಇದೆ.
ಈ ದೇವಸ್ಥಾನ ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಮೆಮೊರೀಸ್ ಕ್ರಿಯೇಟ್ ಮಾಡ್ತಾ ಇದೆ. ಬಟ್ ನೋಡೋಣ, ನಿಮಗೆ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಣ್ಣು ಕೈ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ತುಂಬಾ ಶ್ರೇಷ್ಠ ಅಲ್ವಾ ಗರಿಕೆ, ಹಾಗಾಗಿ ಗರಿಕೆ ತೊಗೊಂಡು ಹೋಗ್ತಾ ಇದ್ದೀನಿ. ನಾವು ಬಂದಿರೋದು ವಿನಾಯಕ ದೇವಸ್ಥಾನಕ್ಕೆ, ಅಂದರೆ ಗಣಪತಿ ದೇವಸ್ಥಾನಕ್ಕೆ. ಹಾಗಾಗಿ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗರಿಕೆನ ಸಲ್ಲಿಸೋಣ ಅಂತ ಹೇಳ್ಬಿಟ್ಟು ಗರಿಕೆನೇ ತೊಗೊಂಡೆ. ನಾವು ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೂ ಫಸ್ಟು ನಾವು ವಿನಾಯಕಂಗೆ ನಾವು ಪೂಜೆನ ಸಲ್ಲಿಸಬೇಕು. ಯಾಕಂತಂದರೆ ಏನೇ ವಿಘ್ನ ಇದ್ದರೂ ವಿನಾಶ ಮಾಡೋನು ಇವನೊಬ್ಬನೇ ಗಣಪತಿ. ಹಾಗಾಗಿ ಫಸ್ಟ್ ನಾವೇನೇ ಕೆಲಸ ಮಾಡಿದ್ರೂ ಫಸ್ಟು ನಾವು ಗಣಪತಿ ದೇವಸ್ಥಾನಕ್ಕೇ ಹೋಗೋದು. ಹಾಗಾಗಿ ನಾವು ಇವಾಗ ಬೆಂಗಳೂರಿಗೆ ಬಂದಿರೋದ್ರಿಂದ ಫಸ್ಟು ನಮ್ಮ ಮೊದಲನೇ ಆ್ಯನಿವರ್ಸರಿ ಇದು. ಹಾಗಾಗಿ ಏನೇ ವಿಘ್ನ ಇದ್ದರೂ ವಿನಾಶ ಆಗಲಿ ಅನ್ನೋ ಉದ್ದೇಶದಿಂದ ವಿನಾಯಕ ದೇವಸ್ಥಾನಕ್ಕೇ ಬಂದಿದ್ದೀವಿ. ಸೊ ನಮಗೆ ಗೊತ್ತಿರಲಿಲ್ಲ ಸಂಡೇ ಆಗಿರೋದ್ರಿಂದ ಈ ವರ್ಷ ನಮಗೆ, ಹಾಗಾಗಿ ಸಂಡೇ ಓಪನ್ ಇರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ ಟೆಂಪಲ್ಲು. ಸೊ ಶ್ರಾವಣ ಇರೋದ್ರಿಂದ ಎಲ್ಲ ದೇವಸ್ಥಾನ ಓಪನ್ ಇರುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ಇದೇ ದೇವಸ್ಥಾನ ಹತ್ರ ಸಿಕ್ತು, ಇದೇ ದೇವಸ್ಥಾನಕ್ಕೆ ಬಂದ್ವಿ.
ನಡಿ ನಡಿ, ಇನ್ನೊಂದು ಸುತ್ತು ಬಾ, ಮೂರು ಸುತ್ತಲ್ವ, ನಡಿ. ಈ ದೇವಸ್ಥಾನ ನನಗೆ ತುಂಬಾ ಇಷ್ಟ ಆ್ಯಕ್ಚುಲಿ. ಏನಕ್ಕೆ ಅಂತಂದರೆ ಇದು ದೇವಸ್ಥಾನ ಒಳಗಡೆ ಬಂದ ತಕ್ಷಣ ಒಳ್ಳೆ ಮಂಟಪ ಥರ ಒಳಗಡೆ ಕಾಣಿಸುತ್ತೆ. ಆ ಕಲ್ಲಿಂದು ನೋಡೋದಕ್ಕೆ ನನಗೆ ತುಂಬಾ ಇಷ್ಟ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ ಇದು. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋದ್ಮೇಲೆ ನಮ್ಮ ಹಸ್ಬೆಂಡ್ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅಂತ ಹಾಗೇ ಬೈಕಲ್ಲಿ ಬರ್ತಾ ಇದ್ವಿ. ಬಾ ನಿಂಗೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಡಿಸೋದಕ್ಕೆ ಅಂತ ಇಲ್ಲಿಗೆ ಬಂದರು. ಏನು ತೊಗೊಳ್ತೀನಿ ಅಂತ ನೋಡೋಣ ಬನ್ನಿ. ಹಾಗೆ ಇಲ್ಲಿ ಒಂದು ಸೇಲ್ ನಡೀತಾ ಇತ್ತು. ಬಟ್ ನೋಡೋಣ ಹೇಗೆ ನಡೀತಾ ಇದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ ಅಲ್ವಾ, ತುಂಬ ಜನನೇ ಇದ್ದರು. ಹಾಗಾಗಿ ಏನೇನಿದೆ ಅಂತ ನೋಡೋಣ ಅಂತ ಬಂದ್ವಿ. ಹಾಗೆ ನಮ್ಮ ಹಸ್ಬೆಂಡ್ ನಿಂಗೆ ಏನು ಇಷ್ಟ ಆಗುತ್ತೋ ಅದನ್ನು ತಗೋ, ಅಟ್ಲೀಸ್ಟು ಆ್ಯನಿವರ್ಸರಿ ನೆನಪಿಗೆ ಏನಾದರೂ ಇರುತ್ತೆ ಕಣೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ಏನು ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಎಲ್ಲ ಕಡೆ ಸ್ಯಾರಿ ಇತ್ತು, ಚೂಡೀಸ್ ಇತ್ತು, ಜೀನ್ಸು, ವೆಸ್ಟರ್ನ್, ಮಾಡ್ರನ್ ಎಲ್ಲ ಥರನೂ ಇತ್ತು. ಹಾಗಾಗಿ ನೋಡ್ತಾನೇ ಇದ್ದೆ ನಾನು ಏನೇನು ತಗೊಳ್ಳೋಣ ಅಂತ ಹೇಳಿ. ಬಟ್ ಇಲ್ಲೊಂದು ಸೀರೆ ಇತ್ತು, ಇದು ಸಖತ್ ಇಷ್ಟ ಆಯಿತು. ಸಿಲ್ವರ್ ಹಾಗೆ ಪರ್ಪಲ್ ಕಲರು ನೆಟ್ಟೆಡ್ ಸ್ಯಾರಿ ಇದು. ಇದು ಕೂಡ ತುಂಬಾ ಇಷ್ಟ ಆಯಿತು ಕಾಂಬಿನೇಷನ್ ನನಗೆ. ಆ್ಯಕ್ಚುಲಿ ಈ ಥರ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ನೋಡ್ತಾ ಇದ್ದೆ, ನಮ್ಮ ಹಸ್ಬೆಂಡ್ಗೆ ತೋರಿಸ್ತಾ ಇದ್ದೆ ಹೇಗಿದೆ ಅಂತ ಹೇಳಿ. ನೋಡೋಣ ಬನ್ನಿ, ಏನು ತೊಗೊಳ್ತೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಆ್ಯನಿವರ್ಸರಿ ಆಗಿದ್ದು ಲೆವೆಂತ್ ಅಲ್ವಾ, ಸೊ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಹಾಗಾಗಿ ತುಂಬಾ ಜನ ಇದ್ದರು. ಸ್ಯಾರೀಸ್ ಎಲ್ಲ ತುಂಬ ಜನ ಪರ್ಚೇಸ್ ಮಾಡ್ತಾನೇ ಇದ್ದರು. ಕೊನೆಗೂ ಒಂದು ಸೀರೆನ ತೊಗೊಂಡೆ. ಯಾಕಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಆಫೀಸ್ ರಜಾ ಇರಲಿಲ್ಲ, ಹಾಗಾಗಿ ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ. ಸೊ ತೋರಿಸ್ತೀನಿ ನಾನು ನಿಮಗೆ. ಆಲ್ರೆಡಿ ನನ್ನ ವರಮಹಾಲಕ್ಷ್ಮಿ ವ್ಲಾಗಲ್ಲಿ ನೀವು ನೋಡಿರ್ತೀರ, ನಾನು ಹಾಕ್ಕೊಂಡಿರ್ತೀನಿ ಸ್ಯಾರಿನ. ಬಿಲ್ಲಿಂಗ್ ಟೈಮಲ್ಲಿ ನನಗೆ ಗೊತ್ತಾಯಿತು ಬ್ಲೌಸೇ ತೊಗೊಂಡಿಲ್ಲ ಅಂತ ಹೇಳಿ. ಹಾಗಾಗಿ ಮತ್ತೆ ನಾನು ಹೋದೆ ಬ್ಲೌಸ್ನ ಪರ್ಚೇಸ್ ಮಾಡೋಣ ಅಂತ ಹೇಳಿ ಸೀರೆ ವಾಪಸ್ ಇಸ್ಕೊಂಡು ಬಿಲ್ಲಿಂಗ್ ಮಾಡಿಸ್ತಾ ಇದ್ದೆ. ಆಲ್ರೆಡಿ ಸ್ಯಾರಿ ಕೂಡ ತೊಗೊಂಡ್ಬಿಟ್ಟು ಮತ್ತೆ ಹೋಗಿ ಸ್ಯಾರಿ ಮ್ಯಾಚಿಂಗ್ ಬ್ಲೌಸ್ ಕೂಡ ನೋಡಿಬಿಟ್ಟು ಎರಡು ಕೂಡ ನಾನು ಬಿಲ್ಲಿಂಗ್ ಮಾಡಿಸ್ದೆ. ಟೆಂಪಲ್ಗೆ ಹೋಗಿ ಬಂದ್ವಿ, ಹಾಗೆ ಒಂದು ಸ್ಯಾರಿ ಕೂಡ ತೊಗೊಂಡೆ. ನೆಕ್ಸ್ಟು ಕೇಕ್ ಆದರೂ ತಿನ್ನಬೇಕಲ್ವ, ಹಾಗಾಗಿ ಕೇಕ್ ತಿನ್ನೋಣ ಅಂತ ಹೇಳಿ ಒಂದು ಬೇಕ್ರಿಗೆ ಬಂದ್ವಿ. ಅಲ್ಲಿ ತುಂಬಾ ಜನ ಇದ್ದರು ಬೇಕ್ರಿಲಿ. ಹಾಗಾಗಿ ಇಲ್ಲಿ ಮೋಸ್ಟ್ಲಿ ಚೆನ್ನಾಗಿರ್ಬೋದು, ಹಂಗಾಗಿ ತುಂಬ ಜನ ಇದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಕೇಕ್ ತಗೊ ಕೂಡ ತೊಗೊಂಡ್ವಿ. ಆ್ಯಕ್ಚುಲಿ ನಾವು ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ನನ್ನ ಲಾಸ್ಟ್ ನೀವು ಆ್ಯನಿವರ್ಸರಿ ವ್ಲಾಗ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಚೆಕ್ ಮಾಡಿ. ಮನೇಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇದ್ದೆ.
ತಿನ್ನು, ಹ್ಞೂ ತಿನ್ನು, ನೀನೇ ಕಟ್ ಮಾಡು.
ಬಟ್
ಇದು ತಿನ್ನು ಫಸ್ಟು, ತಿನ್ನು. ಹ್ಮ್ ಎಮ್ಮಿ ಎಮ್ಮಿ ಚೆನ್ನಾಗಿ. Happy anniversary.
ಈ ಥರ ಆಗುತ್ತೆ ನಮ್ಮ ಆ್ಯನಿವರ್ಸರಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ಲ ಥರನೂ ಲೈಫಲ್ಲಿ ಎಂಜಾಯ್ ಮಾಡಬೇಕಲ್ವ. ಓಕೆ, ನೋಡೋಣ, ಈ ಥರನೂ ಲೈಫಲ್ಲಿ ಎಂಜಾಯ್ ಮಾಡಿದ್ರೆ ಏನು ತಪ್ಪಿಲ್ಲ ಅಲ್ವಾ. ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಫೇಮಸ್ ಬೇಕ್ರಿ ಅಂತಲೇ ಹೇಳ್ಬೋದು. ಇಲ್ಲಿ ಚಾಟ್ಸ್ ಕೂಡ ಸಿಗುತ್ತೆ, ತುಂಬಾ ಕಾಸ್ಟ್ಲಿ. ಒಂದು ಪ್ಲೇಟ್ ಗೋಬಿಗೆ ಹಂಡ್ರೆಡ್ ರುಪೀಸು. ಸೊ ಅಷ್ಟು ಕಾಸ್ಟ್ಲಿ ಇದು. ಹಾಗಾಗಿ ನಾವು ಚಾಟ್ಸ್ ಕೂಡ ತಿನ್ನಲಿಲ್ಲ, ತುಂಬಾ ರಶ್ ಇತ್ತು, ಹಾಗೆ ಕ್ಯೂ ಅಲ್ಲಿ ನಿಂತಿದ್ರು, ಹಂಗಾಗಿ ಲೇಟ್ ಆಗುತ್ತೆ ಅಂತ ಬೇರೆ ಕಡೆ ತಿನ್ನೋಣ ಅಂತ ಹೊರಟ್ವಿ.
ನಮ್ಮ ಈ ವರ್ಷದ ಆನಿವರ್ಸರಿ ಜರ್ನಿ ರೋಡಲ್ಲಿ ಎಲ್ಲ ಅಪಾರ್ಟ್ಮೆಂಟ್ಸ್ನ ನೋಡ್ಕೊಂಡು ಚಾಟ್ಸ್ ತಿನ್ನಕ್ ಹೋಗ್ತಾ ಇದೀವಿ.
ನೆಕ್ಸ್ಟ್ ಈ ಬೇಕ್ರಿಲಿ ಏನಾದರೂ ತಿನ್ನೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಡಿಫ್ರೆಂಟಾಗಿ ಕೇಕ್ಸ್ನ ರೆಡಿ ಮಾಡಿ ಇಟ್ಟಿದ್ರು. ಬಿಯರ್ ಅಂತೆ, ಆಮೇಲೆ ಸ್ಪೈಡರ್ ಮ್ಯಾನು, ಈ ರೀತಿ ಕೇಕ್ನ ಡಿಫ್ ಡಿಫ್ರೆಂಟಾಗಿ ಮಾಡಿ ಇಟ್ಟಿದ್ರು ಕೇಕ್ ಮನೆಯಲ್ಲಿ. ಚೆನ್ನಾಗಿತ್ತು. ಹಾಗೆ ಚಾಟ್ಸ್ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ತುಂಬಾ ಬೇಜಾರಾಗ್ತಿತ್ತು, ಯಾಕಂತಂದರೆ ನಮ್ಮ ಮನೆಯವರೆಲ್ಲರನ್ನೂ ಮಿಸ್ ಮಾಡ್ಕೊಳ್ತೀವಿ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ನಾದಿನಿ ಎಲ್ರೂನು. ಸೊ ಈ ವರ್ಷ ನಾವು ಈ ರೀತಿ ಆ್ಯನಿವರ್ಸರಿ ಆಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಲಾಸ್ಟ್ ಇಯರ್ನ ಇವಾಗ ಈ ವರ್ಷ ತುಂಬಾ ನೆನೆಸ್ಕೊಂಡ್ವಿ. ಹಾಗೆ ಚಾಟ್ಸ್ನ ತಿನ್ಕೊಂಡ್ವಿ. ಇಲ್ಲೇನಾದರೂ ತಿನ್ನೋಣ ಸ್ಪೆಷಲಾಗಿ ಅಂತ ಹೇಳ್ಬಿಟ್ಟು ತಿಂದೆ. ಬಟ್ ಇಲ್ಲಿ ಫ್ರೆಶ್ಶಾಗಿ ಅವಾಗಿನೋ ಕ್ಯಾರೆಟ್ ಹಲ್ವ ಮಾಡಿ ತೊಗೊಂಬಂದರು. ನನಗೆ ಕ್ಯಾರೆಟ್ ಹಲ್ವ ಅಂದರೆ ಇಷ್ಟ ಆ್ಯಕ್ಚುಲಿ, ಹಾಗಾಗಿ ಕ್ಯಾರೆಟ್ ಹಲ್ವ ತಿನ್ನೋಣ ಅಂತ ಹೇಳಿ ತಿಂದ್ವಿ. ಓಕೆ, ಇಲ್ಲಿಗೆ ಈ ಒಂದು ನಮ್ಮ ಆ್ಯನಿವರ್ಸರಿ ಸ್ಟೋರಿನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಇಯರ್ ನೋಡೋಣ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದ ಮಾಡ್ಕೊಂಡು ನೋಡದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿವರೆಗೂ ವಿಡಿಯೋ ನೋಡಿರೋರಿಗೆ thank you so much. Next ನಿಮ್ಮ ಹೊಸ ಒಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thanks for watching. See in the next video. Bye.